Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ ಬೆಳಿಗ್ಗೆ ನಾವು ಐದು ಗಂಟೆಗೆ ಮನೆ ಬಿಟ್ಟಿದ್ದೀವಿ, ತಿರುಪತಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ. So on the way sunrise ಅವಾಗ ತಾನೇ ಆಗ್ತಾಯಿತ್ತು, ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹಾಗಾಗಿ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ನನಗೆ ಯೂಸ್ವಲಿ ಪರಿಸರ ಎಲ್ಲ ತುಂಬ ಇಷ್ಟ ಆಗುತ್ತೆ, ಗಿಡ ಮರಗಳು ಈ ಥರ ಪ್ರಾಣಿ ಪಕ್ಷಿಗಳಿಗಿಂತ ನನಗೆ ನೇಚರ್ ಭಾಳ ಇಷ್ಟ. ಇನ್ನು ಟೈಮ್ ಸುಮಾರು ಒಂದು ಒಂಬತ್ತುವರೆ ಆಗಿತ್ತು. ಆವಾಗ ಆನ್ the ವೇನೆ ಪಲಾವ್ ಮಾಡ್ಕೊಂಡು ತೊಗೊಬಂದಿರೋ ಮನೆಯಿಂದ. ಸೊ ಹೋಟೆಲ್ಗೆಲ್ಲ ಹೋದರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಂತ ಇನ್ನು ಅದನ್ನೇ ತಿನ್ಕೊಂಡು ಒಂದು ಅರ್ಧ ಗಂಟೆ ಅಲ್ಲೇ ಸುತ್ತಮುತ್ತ ಓಡಾಡಿಕೊಂಡು ಸ್ವಲ್ಪ ಕೂತಿದ್ದು ಮತ್ತೆ ಹೊರಟ್ವಿ. ಸೊ ಕಾರಲ್ಲಿ ಹೋಗ್ತಾ ಇರೋದು, ನಾವು ಐದು ಜನ ಹೋಗ್ತಿದ್ದೀವಿ. ನಾನು, ನಮ್ಮ ವರ್ಗೀತಿ, ಅವ್ರ ಹಸ್ಬೆಂಡು ಮತ್ತು ಒಬ್ಬ ಮಗ, ನಮ್ಮ ನಾದಿನಿ. ಯಾಕಂದರೆ ಸ್ಪೇಸ್ ಆಗಬೇಕಲ್ವ ಎಲ್ರಿಗೂ. ಸೊ ಇದು ನಮ್ಮ ಅತ್ತೆ ಅವ್ರು ತೀರ್ಕೊಂಡಾಗ್ಲಿಂದ ಹೋಗಿರಲಿಲ್ಲ ತಿರುಪತಿಗೆ ಅಂತ ಹೇಳ್ಬಿಟ್ಟು ಅಂತ. ಅವ್ರದ್ದು ಮುಂಚೆನೂ ಒಂದೆರಡು ಸಲ ಪ್ಲ್ಯಾನ್ ಮಾಡ್ಕೊಂಡು ಕ್ಯಾನ್ಸಲ್ ಆಗಿತ್ತು, ಏನೇನೋ ಕೆಲಸಗಳು ಅಂದ್ಬಿಟ್ಟು. ಸರಿ, ಫೈನಲ್ ಆಗಿ ಇವತ್ತು ಹೋಗೋ ರೀತಿ ಆಯಿತು ಅಷ್ಟೇ. ಏನೋ ಹೇಳ್ತಾರಲ್ಲ, ದೇವ್ರ ದರ್ಶನ ಯಾವಾಗ ಆಗಬೇಕು ಅಂತ ಇರುತ್ತೋ ಆವಾಗಲೇ ಆಗೋದು ಅಂತ ಹೇಳ್ಬಿಟ್ಟು ಅಂತ. ನಿಜ ಹೇಳ್ತೀನಿ, ತಿರುಪತಿ ತಿಮ್ಮಪ್ಪ ಅಂತೂ ತುಂಬಾ ಕಾಸ್ಟ್ಲಿ ಮಾತ್ರ. ನಮಗೆ ಅದು ಅಲ್ಲಿಗೆ ಹೋಗಿದ ಮೇಲೇ ಗೊತ್ತಾಗಿದ್ದು. ನನಗೆ ಇದು ಫಸ್ಟ್ ಟೈಮ್, ನಾನು ಯಾವಾಗಲೂ ಬಂದೇ ಇಲ್ಲ, ನಾನು ಇಷ್ಟು ಲಾಂಗು ಬಂದಿಲ್ಲ. ಇಲ್ಲಿ ಟಿಕೆಟ್ಸ್ದು ಸರ್ವಧರ್ಮ ಟಿಕೆಟ್ ಅಂತ ಕೊಡ್ತಾರಂತೆ. ಇದು free ಟಿಕೆಟ್ ಇರುತ್ತೆ. ಇಲ್ಲಿ ಟೈಮಿಂಗ್ಸ್ ಎಲ್ಲ ಮೆನ್ಷನ್ ಮಾಡಿರ್ತಾರೆ ನೋಡಿ. ನಮಗಿದು ಸಡನ್ನಾಗಿ ಸಿಕ್ತು, ಒಂದು ಅರ್ಧ ಗಂಟೆಗೇ ಸಿಕ್ತು. ಹತ್ತು ಗಂಟೆಯಿಂದ ಎರಡು ಗಂಟೆ ತನಕ ಕೊಡ್ತಾರಂತೆ. ಪ್ರತಿದಿನ ಹದಿನೈದು ಸಾವಿರ ಜನಕ್ಕೆ ಅಂತ ಹೇಳ್ಬಿಟ್ಟು ಅಂತ ಈ ರೀತಿ ಟಿಕೆಟ್ಸ್ನ ಕೊಡ್ತಾರಂತೆ. ಇದು ಫ್ರೀ ಇರುತ್ತೆ. ಆಧಾರ್ ಕಾರ್ಡು ಅಥವಾ ವೋಟರ್ ಕಾರ್ಡು ಅದನ್ನು ತೋರಿಸ್ಬಿಟ್ಟು ತೊಗೋಬೇಕು. ಅಲ್ಲಿ ತೊಗೊಂಡ್ವಿ. ಇನ್ನು ಮತ್ತು ನಾವು ಅಲ್ಲೇ ಸುತ್ತಮುತ್ತ ಇರುವಂಥ ದೇವಸ್ಥಾನಗಳಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಂತ ಅಲ್ಲೇ ಇರ್ತಾರಲ್ಲ ನೋಡಿ, ಕಾರು ಅಥವಾ ಜೀಪು ಆ ರೀತಿ ಅವ್ರನ್ನ ಕೇಳಿದ್ರೆ ಒಬ್ರಿಗೆ ಇಷ್ಟು ಅಂತ ತೊಗೊತಾರೆ. ಇಸ್ಕಾನು ಮತ್ತು ಈ ಥರ ಕೃಷ್ಣನ ದೇವಸ್ಥಾನ, ಅಲ್ಲಿ ಸುತ್ತಮುತ್ತ ಕೃಷ್ಣನ ದೇವಸ್ಥಾನನೇ ಜಾಸ್ತಿ ಅಂದ್ಕೊತೀನಿ. ಇದು ಪುಷ್ಕರಣಿ. ಎಲ್ಲ ಕೆಲವೊಂದು ದೇವಸ್ಥಾನಗಳಲ್ಲಂತೂ ಮೊಬೈಲ್ ಅಲೋ ಇರೋದಿಲ್ಲ. ಸೊ ಹಾಗಾಗಿ ಯಾವುದೇ ಒಂದು ದೇವಸ್ಥಾನದ ಒಳಗಡೆ ವೀಡಿಯೋ ಕ್ಲಿಪ್ಪಿಂಗ್ ಇಲ್ಲ ಮಾತ್ರ. ಅದು ನಿಮ್ಗೆ ಗೊತ್ತಿರುತ್ತೆ, ತಿರುಪತಿಗೆ ಹೋದವ್ರಿಗೆಲ್ಲ ಅಲ್ಲಿ ತುಂಬ ದೇವಸ್ಥಾನಗಳಲ್ಲಿ ಮೊಬೈಲ್ನ ಇಸ್ಕೊಂಡ್ಬಿಡ್ತಾರೆ ಅವರೇ. ಮತ್ತು ಚೆಕ್ಕಿಂಗ್ ಕೂಡ ಹಂಗೆ ಇರುತ್ತೆ. ಯಾರಾದರೂ ನಿಜವಾಗ್ಲೂ ತಿರುಪತಿಗೆ ಹೋಗಿಲ್ಲ ಅಂದರೆ ಲೈಫಲ್ಲಿ ಒಂದು ಸಲನಾದರೂ ಹೋಗಿ. ಯಾಕಂದರೆ ತಿರುಮಲಾಗೆ ಹೋಗ್ಬೇಕಂದ್ರೇ ಒಂದು ಪುಣ್ಯ ಅಂತ ಹೇಳ್ತಾರೆ. ನಮಗೆ ಟಿಕೆಟ್ ಇದ್ದಿದ್ದು ನಾಳೆ ರಾತ್ರಿ ಎಂಟು ಗಂಟೆಗೆ. ನಾವಿವತ್ತು ಹೋಗಿದ್ದು ಮಂಗಳವಾರ ಅಲ್ವಾ. ಸೊ ಹಾಗಾಗಿ ನಾವು ಕೆಳಗಡೆ ಸುಮಾರು ಐದು ದೇವಸ್ಥಾನಗಳಿದೆ, ಅದನ್ನೆಲ್ಲ ನೋಡಿಕೊಂಡು ಇನ್ನು ಇಲ್ಲೇ ರೂಮ್ ಮಾಡಿದ್ರು.
ಸೊ ಹಾಗಾಗಿ ಇದು ಹೋಮ್ ಸ್ಟೇ ರೀತಿ ಡಬಲ್ ಬೆಡ್ರೂಮ್ ಮನೆಯೇ ಇದು. ಇದು ನಮ್ಮ ಭಾವ ಅವ್ರು ನೋಡಿ ಎಷ್ಟು ನೀಟಾಗಿರೋದು ಮಾಡಿದ್ದಾರೆ. ಅವರು ನೀಟು ಮತ್ತು ಕ್ಲೀನಲ್ಲೆಲ್ಲ ಹೈಜೆನಿಕ್ಕು, ತುಂಬಾ ಚೆನ್ನಾಗಿತ್ತು. ನಾನು ಹೇಳ್ತಾ ಇದ್ದೆ, ಇದು ಡಬಲ್ ಬೆಡ್ರೂಮ್ ಮನೆ ರೀತಿ ಕಿಚನ್ ಸೆಟ್ ಇದೆ, ಡೈನಿಂಗ್ ಟೇಬಲ್ ಇದೆ, ಸೋಫಾ ಇದೆ. ಈ ಕಡೆ ನೋಡಿ ಚೆನ್ನಾಗಿರೋ ಸೋಫಾ ಕೂಡ ಇದೆ. ಮತ್ತು ಡಬಲ್ ಬೆಡ್ರೂಮ್ ಮನೆ ಮನೆ ಇದು. ಈ ಕಡೆ ಬೆಡ್ ಇದೆ, ಫ್ಯಾನು ವಿತ್ ಎ ಸಿ, ಮತ್ತು ಈ ಕಡೆ ವಾರ್ಡ್ರೋಬು ಇದೆ. ಎರಡಕ್ಕೂ ಅಟ್ಯಾಚ್ಡ್ ಆಗಿ ವಾಶ್ರೂಮ್ ಕೂಡ ಇದೆ. ಸಾಕಲ್ವ ಒಂದು ಫ್ಯಾಮಿಲಿಗೆ ಇಷ್ಟು ಮನೆ ಕಟ್ಕೊತೀನಿ ಅಂದ್ರೇ ಆರಾಮು. ಆದರೆ ಏನು ಮಾಡೋದು, ಇಷ್ಟು ಕಟ್ತೀನಿ ಅಂದ್ರೆ ಇವತ್ತಿನ ರೇಟಲ್ಲಿ ತುಂಬಾ ಎಕ್ಸ್ಪೆನ್ಸಿವು. ಸೊ ಇದು ಅಷ್ಟೇ. ಮತ್ತು ಈ ಕಡೆ ರೂಮ್ ಏನೋ ಇನ್ನೂ ಸ್ವಲ್ಪ ದೊಡ್ಡದಾಗಿದೆ. ಅಲ್ಲಿ ಔಟ್ಸೈಡಲ್ಲಿ ಈ ಕಡೆ ಕಿಟಕಿಗಳು ಕೂಡ ಇದೆ, ಚೆನ್ನಾಗಿದೆ. ನಾವು ಇರಲಿ ಅಂತ ಒಂದು ರೂಮ್ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ನನಗೂ ಈ ರೀತಿಯೇ ಇಷ್ಟ ಆಗೋದು, ನನಗೂ ರೂಮ್ ನೀಟಾಗಿರ್ಬೇಕಪ್ಪ. ಕೆಲವೊಬ್ರು ಅಡ್ಜಸ್ಟ್ ಮಾಡ್ಕೋಬೋದೇನೋ, ಬಟ್ ರೂಮ್ ನೀಟಾಗಿದ್ದಷ್ಟು ನಮಗೂ ಚೆಂದ ಅಲ್ವಾ, ಹೆಲ್ತು ಚೆನ್ನಾಗಿರುತ್ತೆ. ಆದಷ್ಟು ನೋಡಿ ಇಲ್ಲಿ ವಾರ್ಡ್ರೂಬಲ್ಲೂ ಕೂಡ ತುಂಬ ಸ್ಪೇಸ್ ಇದೆ. ಅಂದರೆ ತುಂಬ ಜನ ಬಂದಾಗಲೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಉಳ್ಕೋಬೋದು. ಈ ರೀತಿ ಇತ್ತು ಇದು ವಾರ್ಡ್ರೂಬ್ಸು. ಮತ್ತು ಈ ಕಡೆ ಕಿಟಕಿ ಇದೆ, ಅಲ್ಲಿ ಸ್ಪೇಸ್ ಆಗಿ ಕುತ್ಕೊಳ್ಳಬೋದು. ಆ ರೀತಿ ಮಾಡಿ ಕರ್ಟನ್ನ ಕ್ಲೋಸ್ ಮಾಡಿದ್ದಾರೆ. ಮತ್ತು ಈ ಕಡೆ ನಾರ್ಮಲಾಗಿ ಬೆಡ್. ಇದು ನಮ್ಮದು ನಾವಿದ್ದಂಥ ಹೋಮ್ ಸ್ಟೇ ಆಗಿತ್ತು ಅವತ್ತಿನ ದಿನ, ಒಂದಿನ ಮಂಗಳವಾರ ನೈಟು. ನಾವು ಕೆಳಗಡೆ ತಿರುಪತಿನಲ್ಲೆಲ್ಲ ದೇವಸ್ಥಾನಗಳನ್ನೆಲ್ಲ ಕವರ್ ಮಾಡ್ಕೊಂಡ್ವಿ. ಪದ್ಮಾವತಿ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿದೆ, ತಾಯಿ ದರ್ಶನ ಮಾಡಿದ್ವಿ. ಆದರೆ ಆಮೇಲಿಂದ ನಾನು ಕೆಲವರು ಹೇಳಿದ್ದಂಥ ಜ್ಯೋತಿಷ್ಯವ್ರದ್ದು ವೀಡಿಯೋಗಳೆಲ್ಲ ವೀಡಿಯೋಗಳಲ್ಲಿ ನೋಡಿದೆ, ಫಸ್ಟು ತಿರುಪತಿ ತಿಮ್ಮಪ್ಪನ ದರ್ಶನ ಆದಮೇಲೆ ಪದ್ಮಾವತಿ ತಾಯಿ ದರ್ಶನ ಮಾಡಬೇಕಂತೆ. ಸೊ ಯಾರು ಈ ಟಿಪ್ ಫಾಲೋ ಮಾಡೋದಿದ್ರೆ ಮಾಡ್ಕೊಳ್ಳಿ, ನಮ್ಗೆ ಅವಾಗ ಗೊತ್ತಿರಲಿಲ್ಲ. ಇನ್ನು ನೆಕ್ಸ್ಟ್ ಡೇ ನಾವು ಇವಾಗ ತಿರುಮಲಾಗೆ ಹೋಗ್ತಾಯಿದ್ದೀವಿ. ಸೊ ಬೆಳಿಗ್ಗೆನೇ ಪೂರ್ತಿ ಇಲ್ಲಿ ಕಾರ್ ಚೆಕ್ಕಿಂಗ್ ಎಲ್ಲ ಆಗುತ್ತೆ. ಕಾರು, ಟಿ ಟಿ ಏನೇನಿದೆಯೋ ನೋಡಿ ಎಷ್ಟು ನಿಂತಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ ರೋಡ್ ಪೂರ್ತಿ ಕವರ್ ಆಗಿದೆ. ಇಲ್ಲಿ ಮುಡಿ ಕೊಡೋರು ಮುಡಿ ಕೊಟ್ಟು ದೇವಸ್ಥಾನ ನಮಗೆ ನೈಟ್ ಇರೋದ್ರಿಂದ, ದರ್ಶನ ಇರೋದ್ರಿಂದ. ಸೊ ಯಾರಿಗಾರು ಬೇಕು ಅಂದರೆ ಈ ಟಿಕೆಟ್ಸ್ನ ಯೂಸ್ ಮಾಡ್ಕೊಳ್ಳಿ. ಸರ್ವಧರ್ಮ ಟಿಕೆಟ್ಸ್ ಅಂತ ಸುಮಾರು ಒಂದು ನಾಲ್ಕು ಕಡೆ ಕೊಡ್ತಾ ಇರ್ತಾರೆ ತಿರುಪತಿನಲ್ಲಿ. ಹತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ಏನೋ ಇರುತ್ತಂತೆ. ನೈಟ್ ನಮಗೆ ಸರಿಯಾಗಿ ಗೊತ್ತಿಲ್ಲ, ನಾವು ಕೇಳಿದ್ದಕ್ಕೆ ಆ ಟೈಮಿಂಗ್ಸಲ್ಲಿ ಮಾತ್ರ ಹೇಳಿದರು. ನಿಮಗೆ free ಟಿಕೆಟ್ ಇರುತ್ತೆ ನೋಡಿ, ಆರಾಮಾಗಿ ದರ್ಶನ ಆಗುತ್ತೆ. ಇನ್ನೊಂದು ಎಷ್ಟೇ ಟಿಕೆಟ್ಸ್ ಇದ್ದರೂ ಏನೇ ಇದ್ದರೂ ಭಗವಂತನ ಒಂದು ಅನುಗ್ರಹ ಕೂಡ ಇರಬೇಕು. ಯಾಕಂದರೆ ನಾನು ಹೇಳೋ ಪ್ರಕಾರ ದೇವ್ರನ್ನ ನಾವು ದೇವರು ಎಷ್ಟೇ ಮಾಡಿದ್ರೂ ಪ್ರಯೋಜನ ಇಲ್ಲ, ದೇವರು ನಮ್ಮ ಕಡೆ ಒಂದು ಸಲ ತಿರುಗಿ ನೋಡಬೇಕು, ಅದೇನೇ ಪಾವನ ಅಂತ ಹೇಳೋ ಅಂಥದ್ದು. ಇನ್ನು ನಾವಿವಾಗ ಬೆಳಿಗ್ಗೆ ಇಲ್ಲಿ ತಿರುಮಲಾಗೆ ಬಂದ್ವಿ. ಫಸ್ಟು ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ಟಿ ಟಿ ಡಿ ಅಂತ ಹೇಳ್ಬಿಟ್ಟು ಅಂತ ಸಂಸ್ಥೆಯವ್ರದ್ದು ರೂಮ್ಸ್ ಕೂಡ ಸಿಗುತ್ತೆ. ಇಲ್ಲೂ ಆಧಾರ್ ಕಾರ್ಡ್ ತೋರಿಸಿ ನೂರು ರೂಪಾಯಿ, ಐವತ್ತು ರೂಪಾಯಿ ಮತ್ತು ಒಂದು ಸಾವಿರ ರೂಪಾಯಿಗೆ ರೂಮ್ ಸಿಗುತ್ತೆ. ಇದು ನಾವು ತೊಗೊಂಡಿದ್ದು ಒಂದು ಸಾವಿರ ರೂಪಾಯಿ ರೂಮು. ಇದು ಅಷ್ಟೇ, ಈ ಕಡೆ ಡಬಲ್ ಕಾಟ್ ಇದೆ, ಈ ಕಡೆ ಸಿಂಗಲ್ ಕಾಟ್ ಇದೆ, ಮತ್ತು ಚೇರ್ಸ್ ಇದೆ. ಇದು ಕೂಡ ಸಾಕು ಒಂದು ಫ್ಯಾಮಿಲಿ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೋತೀನಿ ಅಂದರೆ ನಾಲ್ಕರಿಂದ ಐದು ಜನ ಆರಾಮಾಗಿ ಇರ್ಬೋದು. ಈ ಕಡೆ ಸಿಂಕು ಮತ್ತು ಒಂದು ವಾಶ್ರೂಮ್. ಇನ್ನು ನಾವು ಇನ್ನು ಅಲ್ಲಿ ಮುಡಿ ಕೊಡಬೇಕಿತ್ತಲ್ಲ, ಅವರು ಮುಡಿ ಕೊಟ್ಟರು. ನಮ್ಮ ಭಾವ ಮತ್ತು ಅವ್ರ ಮಗ ಮುಡಿ ಕೊಟ್ಟಿದ್ದು. ನಾವಷ್ಟೇ ಸ್ನಾನ ಮಾಡಿಕೊಂಡು ಇನ್ನಿಲ್ಲಿ ಬಟ್ಟೆ ಎಲ್ಲ ತೇವಾಗಿರುತ್ತಲ್ಲ ಅದನ್ನೆಲ್ಲ ಸ್ವಲ್ಪ ಒಣಗಿಸ್ಕೊಂಡು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಇನ್ನು ದೇವಸ್ಥಾನದಲ್ಲಿ ಆ ಕಡೆ ಸೈಡ್ ಊಟ ಸಿಗುತ್ತೆ ನೋಡಿ, ಊಟ ಕೂಡ ಮಾಡಿಕೊಂಡು ನಾವು ಈ ಕಡೆ ಅಂದರೆ ಊಟಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಶಿವಲಿಂಗ ಐತಲ್ಲ, ಅಲ್ಲಿ ನೀರು ಬರ್ತಾಯಿತ್ತು. ಸೊ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ತೆಗ್ದಿದ್ದೀನಿ. ಸರಿ, ನಾನು ಊಟ ಮಾಡಿಕೊಂಡು ಅಂತ ಹೇಳಿದೆ. ಸೊ ಇಲ್ಲಿ ನಾವು ಊಟಕ್ಕೆ ಬಂದ್ವಿ. ಬಾಳೆದೆಲೆ ಊಟ ಮಾತ್ರ, ಊಟನೂ ಅಷ್ಟೇ ಮಸ್ತಾಗಿದೆ. ಇನ್ನೊಂದಂತೂ ನಿಜವಾಗ್ಲೂ ಹೇಳಲೇಬೇಕು ಅಂದರೆ ತಿರುಪತಿ ತಿರುಪತಿ ಆಗಲಿ ತಿರುಮಲ ಆಗಲಿ ತುಂಬಾ ಕ್ಲೀನ್ ಆ್ಯಂಡ್ ಹೈಜೆನಿಕ್ ಆಗಿದೆ. ಹೆಜ್ಜೆ ಹೆಜ್ಜೆಗೂ ಕ್ಲೀನ್ ಮಾಡೋರು ಇರ್ಬೋದು, ಎಲ್ಲ ಕಡೆಯೂ ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಆಗಲಿ, ವಾಟ್ರ್ ಬಾಟಲ್ಸ್ ಆಗಲಿ, ಪ್ಲಾ ಕವರ್ಸ್ಗಳು ಆ ರೀತಿ ಎಲ್ಲ ಏನೂ ಇಲ್ಲ. ಹೆಜ್ಜೆ ಹೆಜ್ಜೆಗೂ ವಾಶ್ರೂಮ್ಗಳಿದೆ, ಮತ್ತು ನೀರಿನ ಸೌಕರ್ಯ, ಊಟದ ಸೌಕರ್ಯ ಎಲ್ಲ ತುಂಬಾ ಚೆನ್ನಾಗಿದೆ. ನಾವು ದೇವಸ್ಥಾನದ ಮುಂಭಾಗದಲ್ಲೆಲ್ಲ ಸ್ವಲ್ಪ ಫೋಟೋ ತೆಕ್ಕೊಂಡು ಇನ್ನು ಇಲ್ಲಿ ನಮಗೆ ರೂಮ್ ಸಿಕ್ಕಿತ್ತು, ಅಲ್ಲಿಗೆ ರೂಮಿಗೆ ಬಂದ್ವಿ. ಇಲ್ಲಿ ಹೂವು ಒಂದು ಸ್ವಲ್ಪ ಕಲರ್ ಆದಂಗಿದೆ ಅಲ್ವ. ನಮಗೆ ದರ್ಶನ ಕೂಡ ಅವತ್ತು ನೈಟು ತುಂಬಾ ಚೆನ್ನಾಗಿ ದರ್ಶನ ಕೂಡ ಆಯಿತು ನಮಗೆ. ಇನ್ನು ಇಲ್ಲಿ ಅಂದರೆ ದರ್ಶನ ಏನಂತಾರೆ, ನಾವು ರಾತ್ರಿ ಸಂಜೆ ಏಳು ಗಂಟೆಗೆ ನಿಂತ್ಕೊಂಡಿದ್ದು, ಹನ್ನೊಂದುವರೆಗೆ ದರ್ಶನ ಆಯಿತು. ತುಂಬಾ ಚೆನ್ನಾಗಿ ದರ್ಶನ ಆಯಿತು ಮಾತ್ರ. ಇನ್ನು ಅವತ್ತು ಸಾಕು ಅಂತ ಹೇಳ್ಬಿಟ್ಟು ಅಂತ ಸ್ವಲ್ಪ ದೋಸೆ ತಿನ್ಕೊಂಡೋಗಿ ರೂಮಲ್ಲಿ ಮಲ್ಕೊಂಡು. ಇದು ನೆಕ್ಸ್ಟ್ ಡೇ ಇದು ನೆಕ್ಸ್ಟ್ ಡೇ ಅಂದರೆ ನಮಗೆ ಬುಧವಾರ ದರ್ಶನ ಆಗಿದ್ದು, ಗುರುವಾರ ಬೆಳಿಗ್ಗೆ ಬೆಟ್ಟದ ಮೇಲ್ಗಡೆ ಇರುವಂಥ ದೇವಸ್ಥಾನಗಳಿಗೆ ಇಲ್ಲಿ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ಅಂತ ಇಲ್ಲೂ ಅಷ್ಟೇ ಜೀಪಲ್ಲಿ ನಾವು ಹೊರಟ್ವಿ. ಅಲ್ಲಿ ತೋರಿಸ್ತಾರೆ, ಅಲ್ಲಿ ಒಂದು ಕಡೆ ದೇವ್ರದ್ದು ಪಾದ ಇದೆ, ಮತ್ತು ಇಲ್ಲಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ಏನೇನಿದೆಯೋ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಒಬ್ರಿಗೆ ಇನ್ನೂರು ರೂಪಾಯಿ ಈ ರೀತಿ ತೊಗೊತಾರೆ. ಸೊ ಇಲ್ಲೆಲ್ಲ ಇದೆಲ್ಲ ಬತ್ತಿಗಳೆಲ್ಲ ಸಿಗ್ತಾಯಿತ್ತು. ನಾನಂತೂ ಏನೂ ತೊಗೊಳ್ಳಿಲ್ಲ. ತೊಗೊಂಡಿದ್ದು ನಾನು ಇದೊಂದು ಬುಗುರಿ ಏನೋ ತೊಗೊಂಡೆ ಅಷ್ಟೇ, ನೋಡೋಕೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ. ನಾವು ಇಲ್ಲಿ ಎಲ್ಲ ನೋಡಿಕೊಂಡು ಇಲ್ಲಿ ಮರಗಳದ್ದು ಎಲ್ಲ ಫೋಟೋಸ್ ಎಲ್ಲ ತೆಗಿಯೋ ಅಂಥವರೆಲ್ಲ ತೆಗೀತಾಯಿರೋ, ತುಂಬಾ ಚೆನ್ನಾಗಿದೆ.
ದೇವ್ರ ದರ್ಶನಕ್ಕೆ ಕೆಲವೊಬ್ರಿಗಂತೂ ಒಂದು ದಿನ ಎಲ್ಲ ಆಗಿರುತ್ತೆ. ಧರ್ಮ ದರ್ಶನ ಧರ್ಮ ದರ್ಶನ ಅಂತ ಹೋದ್ರಂತೂ ಒಂದು ದಿನ ಎಲ್ಲ ಆಗಿರುತ್ತೆ. ನೋಡಿ ನಿಮಗೆ ಹೇಗೆ ಅನಿಸುತ್ತೆ ಆ ರೀತಿ ಮಾಡ್ಕೊಳ್ಳಿ. ಆದರೆ ಯಾರಿಗೆಲ್ಲ ಗೊತ್ತಿಲ್ಲ, ಸರ್ವಧರ್ಮ ಟಿಕೆಟ್ಸ್ನ ಯೂಸ್ ಮಾಡ್ಕೊಳ್ಳಿ. ಇದು ನಮಗೆ ಗೊತ್ತಿಲ್ಲ, ನಮ್ಮ ಭಾವ ಅವ್ರು ಹೇಳ್ಕೊಟ್ಟಿದ್ದು. ಸೊ ಇಲ್ಲಿ ಶಿಲಾ ತೋರಣ ಅಂತ ಹೇಳ್ಬಿಟ್ಟು ಅಂತ ನೋಡಿ, ತೋರಣದ ರೀತಿ ಇದೆ. ಇದು ಕೂಡ ಚೆನ್ನಾಗಿದೆ, ಅವರೇ ತೋರಿಸ್ತಾರೆ ನಿಮಗೆ ಬೆಟ್ಟದ ಮೇಲ್ಗಡೆ ಆಗಲಿ ಕೆಳಗಡೆ ಆಗಲಿ ಪ್ಲೇಸಸ್ಗಳನ್ನ ಟೂರಿಸ್ಟ್ಗಳಿಗೆ ಅಂತ ಹೇಳ್ಬಿಟ್ಟು ಅಂತ. ಪ್ರತಿಯೊಂದು ಜಾಗನೂ ತುಂಬಾ ನೀಟಾಗಿದೆ ಮಾತ್ರ. ಸೊ ಇಲ್ಲಿಂದ ನೆಕ್ಸ್ಟು ನಾವು ಇನ್ನೂ ಆಕಾಶಗಂಗೆ ಇದೆ ಮತ್ತು ಪಾಪನಾಶಿನಿ ಇದೆ ಅಂತ ಹೇಳ್ಬಿಟ್ಟು ಅಂತ ಅಲ್ಲಿಗೆ ಹೋಗ್ತಾ ಇದ್ವಿ. ನಾನು ಹೇಳ್ದ ಹಾಗೆ ಫಸ್ಟು ತಿರುಪತಿ ತಿಮ್ಮಪ್ಪನ ದರ್ಶನನೇ ಮಾಡಿ ಆಮೇಲೆ ಪದ್ಮಾವತಿ ತಾಯಿ ದರ್ಶನ ಮಾಡಬೇಕಂತ ಹಂಗಂತ ಹೇಳ್ತಾರೆ. ಅದು ನಮಗೆ ಗೊತ್ತಿರಲಿಲ್ಲ. ನಾವು ಫಸ್ಟು ಕೆಳಗಡೆಯಿಂದ ದರ್ಶನನ ಮಾಡ್ಕೊಬಂದ್ವಿ. ನಮ್ಮ ಅತ್ತೆ ತೀರೋಗಿದ್ದು ಇಲ್ಲೇ. ಅದು ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಲಾಸ್ಟ್ ಟೈಮ್ ಅಂದರೆ ಇವಾಗ ಒಂದು ಎರಡೂವರೆ ವರ್ಷದ ಹಿಂದೆ ಅವರು ಇಲ್ಲಿಗೆ ಬಂದಿದ್ದಾಗ ತಿಮ್ಮಪ್ಪನ ದರ್ಶನ ಮಾಡಿಕೊಂಡು ರೂಮಲ್ಲಿರ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು. ನೋಡಿ, ಈ ಥರ ವಿಗ್ರಹಗಳನ್ನ ಮುಟ್ಟಿ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಎಲ್ಲ ಕಡೆನೂ ಅಷ್ಟೇ. ಆದರೆ ನನಗೊಬ್ರು ಹೇಳಿದ್ದನ್ನು ನಾನು ಹೇಳ್ತೀನಿ, ನಾವು ಕೈ ಯಾವಾಗಲೂ ತೊಳೆದಿರಲ್ಲ, ಒಂದೊಂದ್ಸಲ ತಲೆ ಕೆರ್ಕೊಂಡಿರ್ತೀವಿ, ಮೈಕೈ ಎಲ್ಲ ಕೆರ್ಕೊಂಡಿರ್ತೀವಿ, ಏನಾದ್ರು ತಿಂದಿರ್ತೀವಿ, ನೀಟಾಗಿ ಕೈ ತೊಳೆದಿರಲ್ಲ. ಅದರಿಂದ ಯಾವುದೇ ವಿಗ್ರಹ ಆದ್ರೂ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ನಾವು ನಮ್ಮ ಮನ್ಸಾರನೇ ಕೈ ಜೋಡಿಸಿ ನಮಸ್ಕಾರ ಅಂದರೆ ಸಾಕು, ಪರಮಾತ್ಮನಿಗೆ ಸಲ್ಲುತ್ತೆ. ಯಾಕಂದರೆ ಅದು ನೀವು ಬೇಕಿದ್ರೆ ನೋಡ್ಕೊಳ್ಳಿ, ಏನಾದರೂ ಒಂದು ಮನಸ್ಸಲ್ಲಿ ಅಂದ್ಕೊಂಡಿದ್ದಾಗ ನಾವು ಯಾರಿಗೂ ಹೇಳಲಿಲ್ಲ ಅಂತಂದ್ರೂ ದೇವರು ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯನೋ ದಾರಿನೋ ತೋರಿಸೇ ತೋರಿಸಿರ್ತಾರೆ. ಯಾಕೆ ಅದು ಒಂದು ನಮ್ಮ ಒಂದು ಬೇಡಿಕೆ ಸರಿಯಾಗಿದ್ರೆ ಮತ್ತು ನಾವು ಕೂಡ ನ್ಯಾಯ ನಿಯತ್ತು ಧರ್ಮ ಅನ್ನೋದನ್ನು ಪಾಲಿಸ್ಬೇಕು. ಇದು ನನ್ನ ಸ್ವಂತ ಅನುಭವ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರಲ್ಲ, ನಾವು ಧರ್ಮವಾಗಿದ್ದರೆ ನಮ್ಮ ಕಷ್ಟ ಅಂದಾಗ ಧರ್ಮ ಬಿಡಲ್ವಂತೆ, ನಾವು ಕೆಟ್ಟದನ್ನು ಮಾಡಿದ್ರೆ ಕರ್ಮ ಬಿಡಲ್ವಂತೆ. ಸೊ ಹಾಗಾಗಿ ಮನುಷ್ಯ ಧರ್ಮ ಕರ್ಮನ ಅನುಸರಿಸ್ಬೇಕು ಅಂತ ಹೇಳ್ತಾರೆ. ಸೊ ಇನ್ನು ಇಲ್ಲಿ ಮೇಲ್ಗಡೆ ಇದೊಂದು ಕೃಷ್ಣನ ದೇವಸ್ಥಾನ ಇದೆ. ಆಲ್ಮೋಸ್ಟ್ ಕೃಷ್ಣನ ದೇವಸ್ಥಾನ ಈ ರೀತಿಯೇ ಇರುವಂಥದ್ದು. ಮತ್ತು ಕೆಲವೊಂದು ಕಡೆ ಅಂತೂ ಆಂಜನೇಯ ಸ್ವಾಮಿ ದೇವಸ್ಥಾನಗಳು ಕೂಡ ಇದೆ. ಇನ್ನು ಇಲ್ಲಿ ತಿಂಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ರಿಂಗ್ದು ಚಿಪ್ಸು ಇದೆಲ್ಲ ಇಟ್ಕೊಂಡಿರು. ಮತ್ತು ಇಲ್ಲಿ ಬೋಂಡ ಕೂಡ ಅಷ್ಟೇ ತುಂಬ ದಪ್ಪ ದಪ್ಪಕ್ಕಿತ್ತು, ನೋಡೋಕ್ಕಂತೂ ಚೆನ್ನಾಗಿತ್ತು. ಬಟ್ ನಮಗೆಲ್ಲ ಸ್ವಲ್ಪ ಕೋಲ್ಡು ಕಫ ಆಗಿದ್ದರಿಂದ ನಾವು ಜಾಸ್ತಿ ಎಣ್ಣೆ ಜಿಡ್ಡೆಲ್ಲ ತೊಗೊಂಡು ತಿಂದಿಲ್ಲ ಮಾತ್ರ. ಇನ್ನೂ ಜಾಸ್ತಿ ಆಗಿಬಿಡುತ್ತೆ ನೀರಿನ ವ್ಯತ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಪ್ರತಿಯೊಂದು ದೇವಸ್ಥಾನದಲ್ಲೂ ನಮಗೆ ದರ್ಶನ ಚೆನ್ನಾಗೇ ಆಯಿತು. ಆದರೆ ಈ ತಿರುಪತಿಗೆ ಬಂದಾಗ ನಾನೊಂದು ಹೇಳ್ತೀನಿ, ನಿಮಗೆ ಕೈಕಾಲು ಗಟ್ಟಿಯಾಗಿರಬೇಕು ನಡೆಯೋಕ್ಕೆ, ಮತ್ತು ತಾಳ್ಮೆ ಇರಬೇಕು. ದರ್ಶನ ಅಂತೂ ತುಂಬ ಈಸಿಯಾಗಿ ಆಗ್ಬಿಡಲ್ಲ. ಅದು ಯಾವ್ಯಾವ ಕ್ಯೂಯಿಂದ ಎಲ್ಲೆಲ್ಲಿ ಸೇರುತ್ತೋ ನಿಜವಾಗ್ಲೂ ಆ ತಿಮ್ಮಪ್ಪನಿಗೆ ಗೊತ್ತು ಮಾತ್ರ ಲೈನ್ ಕ್ಯೂ ಎಲ್ಲ.
ಮತ್ತು ಸಮಯ ಕೂಡ ಇರಬೇಕು. ಆವಾಗ ಮಾತ್ರ ತಿರುಪತಿ ದರ್ಶನ ತುಂಬಾ ಚೆನ್ನಾಗಿ ಆಗುತ್ತೆ, ಆತ್ರಕ್ಕಂತೂ ಆಗೋದಿಲ್ಲ. ಇಲ್ಲಿ ಅಳಿಲು ಮಾತ್ರ ವಿಶೇಷವಾಗಿತ್ತು, ನಮ್ಮ ಕಡೆ ರೀತಿ ಅಳಿಲು ಇರಲಿಲ್ಲ. ಹಾಗಾಗಿ ಇದೊಂದು ಫೋಟೋ ತೆಗೆದಿದ್ರಿ. ನಮಗೆ ಫಸ್ಟ್ ಬರ್ಬೇಕಾದ್ರೆ ಏನಂತ ಅನ್ ಅಷ್ಟು ಫೀಲ್ ಅಂತ ಅನ್ನಿಸ್ಲಿಲ್ಲ. ಇದು ಆಕಾಶಗಂಗೆ. ಇಲ್ಲಂತೂ ನೀರಂತೂ ಎಷ್ಟು ಕುಡಿದ್ರೂ ಚೆನ್ನಾಗಿತ್ತು. ನನಗಂತೂ ಇದು ಭಾಳ ಇಷ್ಟವಾಗಿದ್ದ ಸ್ಥಳ ಇದು. ನೀರಂತೂ ಅಷ್ಟೇ, ಎಲ್ಲೋ ಕೈಲಾಸ ಪರ್ವತದಿಂದನೇ ಬರ್ತಿದೇನೋ ನೀರು ಅನ್ನೋ ಅಷ್ಟು ಫೀಲ್ ಆಗ್ತಿತ್ತು. ಎಷ್ಟು ಚೆನ್ನಾಗಿತ್ತು ನೀರು ಅಂತ ಹೇಳಿದ್ರೆ ಎಷ್ಟು ಕುಡಿದ್ರೂ ಇನ್ನೂ ಕುಡಿಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಬಾಟ್ಲು ತೊಗೊಂಡೋಗಿರಲಿಲ್ಲ. ಇದೊಂದು ಭಾಳ ನನಗೆ ಇಷ್ಟವಾಗಿದ್ದು. ನಾನು ಹೇಳ್ತಾ ಇದ್ದೆ, ನಮಗೆ ಲಾ ಇಲ್ಲಿಗೆಲ್ಲ ಬಂದು ದರ್ಶನ ಮಾಡಿದಾಗ ಹೆಂಗೆ ಅನ್ನಿಸ್ತಾ ಇತ್ತು, ಒಂದು ಕಡೆ ತಿರುಪತಿ ತಿಮ್ಮಪ್ಪನ ದರ್ಶನ ಅಂದರೆ ಎಲ್ಲೋ ಇಲ್ಲಿ ಒಂದು ಕಡೆ ನಮ್ಮ ಅತ್ತೆ ಆತ್ಮ ಇದೆಯೇನೋ, ಸೊ ನೋಡ್ತಾ ಇದೆಯೇನೋ, ನಾವು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅಂತ ಅಂತ ಅನ್ನಿಸ್ತೈತೆ. ಯಾಕಂದ್ರೆ ಲಾಸ್ಟ್ ಟೈಮ್ ಅವ್ರು ಹೋಗ್ಬೇಕಾದ್ರೆ ನನ್ನ ನನ್ನ ಮಗನ ಭಾಳ ಕರೆದಿದ್ರು. ಏನೋ ಗೊತ್ತಿಲ್ಲ, ನಾನೇ ಬರಲಿಲ್ಲ, ಅದೇನಂತ ನನಗೂ ಗೊತ್ತಿಲ್ಲ ಮಾತ್ರ. ಸಾಮಾನ್ಯವಾಗಿ ಎಲ್ಲ ಕಡೆಗೂ ಹೋಗ್ತಿದ್ದವಳು ಲಾಸ್ಟಲ್ಲಿ ನಾನು ನಾನು ನನ್ನ ಮಗ ಅವ್ರ ಜೊತೆನಲ್ಲಿ ಹೋಗಲಿಲ್ಲ. ಯಾವಾಗಲಾದ್ರೂ ಈ ಥರ ಎಷ್ಟೊಂದು ಜನರಿಗೆ ಆಗಿರುತ್ತೆ, ಅದು ಒಂದು ಫೀಲ್ ಉಳ್ಕೊಂಬಿಡುತ್ತೆ. ಈ ರೀತಿ ಪುಣ್ಯಕ್ಷೇತ್ರಗಳಿಗೆ ಬಂದು ಸಡನ್ನಾಗಿ ಡೆತ್ ಆದಾಗ ಅದೊಂದು ರೀತಿ ಅರಗಿಸ್ಕೊಳ್ಳೋದು ಕಷ್ಟನೇ. ಒಂದು ಮೂರು ಜನ್ರೇಷನ್ಗಾದ್ರೂ ಅವ್ರ ಫ್ಯಾಮಿಲಿಯವ್ರಿಗೆ ಅದು ಹಾಗೇ ಇರುತ್ತೆ ನೆನಪು, ಇಲ್ಲಿಗೆ ಬಂದಾಗ ಹೀಗೆ ತೀರೋಗಿದ್ರು ಅಂತ ಹೇಳ್ಬಿಟ್ಟು ಅಂತ. ಇದು ನಮ್ಮ ಅತ್ತೆದು ಲಾಸ್ಟ್ ಫೋಟೋ. ಅವರು ಮುಡಿ ಕೊಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಅವತ್ತು ರಾತ್ರಿಯೇ ಸಡನ್ನಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರೋಗಿದ್ದು. ಈ ರೀತಿ ಸಡನ್ನಾಗಿ ಆಗುತ್ತೆ ಅಂತ ಯಾರೂ ಅಂದ್ಕೊಂಡಿರಲ್ಲ. ಇವತ್ತಿನ ಒಂದು ಜೀವನ ಶೈಲಿನೇ ಆಗಿದೆ. ಇವತ್ತು ಮನೆಯಿಂದ ಹೊರಟೋರು ಮನೆಗೆ ಬರ್ತಾರೆ ಅಂತ ಅನ್ನೋದು ಕೂಡ ಒಂದು ರೀತಿ ಕನಸೇನೆ. ಸೊ ಆಯಾಸ ಇದ್ದಷ್ಟೇ ಮನುಷ್ಯನ ಒಂದು ಅನ್ನದ ಋಣ, ಭೂಮಿ ಋಣ ಅಂತ ಹೇಳ್ತಾರಲ್ಲ ಅದು. ಸೊ ಕೊನೆಗೂ ಎಲ್ಲ ದೇವ್ರ ದರ್ಶನ ಎಲ್ಲ ಚೆನ್ನಾಗಿ ಆಯಿತು. ನನಗಿದು ಫಸ್ಟ್ ಟೈಮು, ನಾನು ತಿರುಪತಿ ಹೇಳ್ದಾಗೆ ನೋಡೇ ಇರಲಿಲ್ಲ. ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಎಲ್ಲ ದೇವ್ರ ದರ್ಶನ, ಪ್ರಸಾದ, ನೈವೇದ್ಯ ಎಲ್ಲ ಚೆನ್ನಾಗೇ ಆಯಿತು. ಇನ್ನು ಅಲ್ಲಿ ಎಲ್ಲ ಮುಗಿಸ್ಕೊಂಡು ನಾವು ಅವತ್ತಿನ ನೈಟು ಕಾಳಹಸ್ತಿ ದೇವಸ್ಥಾನಕ್ಕೆ ಬಂದ್ವಿ. ಇದು ಬೇಡರ ಕಣ್ಣಪ್ಪ ತನ್ನ ಕಣ್ಣನ್ನು ಕೊಟ್ಟಿದ್ದಂಥ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿ ಬೆಟ್ಟದ ಮೇಲ್ಗಡೆ ಕೂಡ ಒಂದು ದೇವಸ್ಥಾನ ಇದೆ ಅಂತೆ, ಅಲ್ಲಿಗಂತೂ ಹೋಗಲಿಲ್ಲ. ಇಲ್ಲಿ ಖಾರ ಪೊಂಗಲ್ ಮತ್ತು ಚಟ್ನಿ ಪ್ರಸಾದವಾಗಿ ಕೊಡ್ತಾಯಿದ್ರು. ನಾವು ಪ್ರಸಾದ ತಿನ್ಕೊಂಡು ಇನ್ನು ನೈಟು ಜರ್ನಿ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಅಂತ ಇಲ್ಲೇ ಸ್ಟೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಒಂದು ಗೋಪುರ ಕೂಡ ಇದೆ. ಈ ದೇವಸ್ಥಾನವೂ ಅಷ್ಟೇ, ಒಳಗಡೆ ಫೋನ್ ಅಲೋ ಇಲ್ಲ, ಬಟ್ ತುಂಬ ದೊಡ್ಡದಾಗಿದೆ, ತುಂಬಾ ಚೆನ್ನಾಗಿದೆ ಮಾತ್ರ ಈ ದೇವಸ್ಥಾನ ಕೂಡ. ಇಲ್ಲೊಂದು ಗೋಪುರ ಇದೆ, ಆ ಗೋಪುರದ ಮುಂದೆ ಎಲ್ಲ ಸ್ವಲ್ಪ ಕೂತಿದ್ದು. ಇನ್ನು ಬೆಳಿಗ್ಗೆ ಇದು ನಾವಿದ್ದಂಥ ರೂಮು. ಫೈನಲಿ ರೂಮೆಲ್ಲ ಚೆಕ್ಔಟ್ ಮಾಡಿಕೊಂಡು ಇವಾಗ ನಾವು ಮೈಸೂರು ಕಡೆ ಹೊರಡ್ತಾ ಇದ್ದೀವಿ.
ಇದು ನಾವಿದ್ದಿದ್ದು ರೂಮನೆ. ಇದು ಅಷ್ಟೇ, ಈ ಕಡೆ ಡಬಲ್ ಬೆಡ್ ಇದೆ, ಆ ಕಡೆ ಒಂದು ಸಿಂಗಲ್ ಬೆಡ್ ಇದೆ. ಇವಾಗ ನಮ್ಮ ಪಯಣ ಮರಳಿ ಗೂಡಿನತ್ತ ಅನ್ನೋ ಹಾಗೆ ಮೈಸೂರು ಕಡೆ. ಸೊ ಎಲ್ಲೇ ಹೋದ್ರೂ ಕೊನೆಗೆ ನಮ್ಮೂರಿಗೆ ಬರಲೇಬೇಕು, ನಮ್ಮೂರನ್ನ ಸೇರಲೇಬೇಕು ಅಂತ ಹೇಳ್ತೀವಲ್ಲ ಹಾಗೆ. ಇನ್ನು ತಿಂಡಿಗೆ ಮುಳಬಾಗಿಲ್ದು ಬೆಣ್ಣೆ ದೋಸೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಂತ ಇದು ಇದು ಅಷ್ಟೇ ನಾನು ತಿಂದಿರಲಿಲ್ಲ ಫಸ್ಟ್ ಟೈಮು, ಬಟ್ ದೋಸೆ ಅಂತೂ ಸೂಪರಾಗಿತ್ತು. ದೋಸೆ, ಇಡ್ಲಿ, ಕಾಫಿ ಅಂದ್ಕೊಂಡು ತಿನ್ಕೊಂಡು ತಿಂಡಿ ಎಲ್ಲನೂ ಲಾಸ್ಟಲ್ಲಿ ಒಂದು ಬೀಡ. ಸೊ ಇವಾಗ ಕಂಟಿನ್ಯೂಸ್ ಜರ್ನಿ ಬೆಳಿಗ್ಗೆಯಿಂದನೂ ನಾವು ಮನೆಗೆ ಬಂದಿದ್ದು ಸುಮಾರು ಒಂದು ಮೂರಿಂದ ನಾಲ್ಕು ಗಂಟೆ ಆಗಿತ್ತು ಅಂತ ಅಂದ್ಕೊತೀನಿ. ಇದು ಬೆಂಗಳೂರು, ಸಿಕ್ಕಾಬಟ್ಟೆ ಅಂತ ಟ್ರಾಫಿಕ್. ಬೆಂಗಳೂರ ಟ್ರಾಫಿಕಲ್ಲೇ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಸೊ ವಿಧಾನಸೌಧದ ಮುಂಭಾಗ ಬಂದಿದ್ದರಿಂದ ಒಂದು ವಿಡಿಯೋ ತೆಗೆದಿದ್ದೀನಿ. ವಿಧಾನಸೌಧ ಎಷ್ಟು ಎಕರೆ ಇದೆಯಾ ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ ಯಾರಾದ್ರು ಗೊತ್ತಿದ್ರೆ. ಇನ್ನು ಇದು ಮಧ್ಯಾಹ್ನದ ಊಟ. ಇದಾಗಿತ್ತು ನಮ್ಮ ತಿರುಪತಿಯ ಟ್ರಿಪ್. Thank you.